ಮಹಾಭಾರತ ಯುದ್ಧದ 13ನೇ ದಿನದಂದು ಪಾಂಡವರು ತಮ್ಮ ಶಿಬಿರದಲ್ಲಿ ಯುದ್ಧಕ್ಕೆ ತಯಾರಿ ನಡೆಸುತ್ತಿದ್ದರು. ಶೀಘ್ರದಲ್ಲೇ ಕೌರವರು ಹಲವಾರು ಆಯುಧಗಳನ್ನು ಹೊಂದಿದ್ದು, ಲಕ್ಷಗಟ್ಟಲೆ ಸೈನಿಕರು ಒಂದೇ ಜನರನ್ನು ರೂಪಿಸಿಕೊಳ್ಳುವುದನ್ನು ಅವರು ನೋಡಿದರು. ಅಂತಹ ರಚನೆಯಿಂದ ತಪ್ಪಿಸಿಕೊಳ್ಳುವುದು ಬಹುತೇಕ ಅಸಾಧ್ಯವಾಗಿತ್ತು. ಇದು ಪಾಂಡವರಿಗೆ ಕಠಿಣ ಸವಾಲಾಗಿತ್ತು. ಅವರು ಹೆದರುತ್ತಿದ್ದರು. ಆಗ ಅವನ ಮುಂದೆ 16 ವರ್ಷದ ಹುಡುಗ ನಿಂತಿದ್ದ. ಈ ರಚನೆಯನ್ನು ಒಡೆಯುತ್ತೇನೆ ಎಂದರು. ಅವರು ಮುಂದೆ ಸಾಗಿದರು ಮತ್ತು ಚಕ್ರವ್ಯೂಹದ ರಚನೆಯನ್ನು ಪ್ರವೇಶಿಸಿದರು. ಆದರೆ ಅದನ್ನು ಮುರಿಯುವುದು ಅಷ್ಟು ಸುಲಭವಲ್ಲ. ಇದು ಸಾಮಾನ್ಯ ರಚನೆಯಾಗಿರಲಿಲ್ಲ. ಇದು ಗುರು ದ್ರೋಣಾಚಾರ್ಯರಿಂದ ಚೆನ್ನಾಗಿ ಯೋಚಿಸಿದ ತಂತ್ರದೊಂದಿಗೆ ನಿರ್ಮಿಸಲಾದ ಸಂಕೀರ್ಣ ರಚನೆಯಾಗಿದೆ. ಇಡೀ ಪಾಂಡವರ ಸೈನ್ಯವನ್ನು ನಾಶಪಡಿಸುವ ಸಂಚು. ಯುದ್ಧ ತಂತ್ರದಲ್ಲಿ ಇನ್ನೂ ಅತ್ಯಂತ ಅಪಾಯಕಾರಿ ಎಂದು ಪರಿಗಣಿಸಲಾದ ರಚನೆ. ಭೀಷ್ಮ ಪಿತಾಮಹನ ಮರಣದ ನಂತರ ಕೌರವ ಸೈನ್ಯದ ಸಂಪೂರ್ಣ ಸಮತೋಲನವು ಹದಗೆಡಲು ಪ್ರಾರಂಭಿಸಿತು. ದುರ್ಯೋಧನನಿಗೆ ಹತಾಶೆ ತುಂಬಿತು. ತದನಂತರ ಗುರು ದ್ರೋಣಾಚಾರ್ಯರು ಕೌರವ ಸೇನೆಯ ನಾಯಕತ್ವವನ್ನು ವಹಿಸಿಕೊಂಡರು. ಪಾಂಡವರ ಅಣ್ಣನಾದ ಯುಧಿಷ್ಠಿರನನ್ನು ಸೆರೆಯಲ್ಲಿ ತರುವುದಾಗಿ ದುರ್ಯೋಧನನಿಗೆ ಮಾತುಕೊಟ್ಟನು. ಇದರೊಂದಿಗೆ ಈ ಯುದ್ಧವು ತಕ್ಷಣವೇ ಕೊನೆಗೊಳ್ಳುತ್ತದೆ. ನಂತರದ 2 ದಿನಗಳ ಕಾಲ ದ್ರೋಣಾಚಾರ್ಯರು ಅನೇಕ ತಂತ್ರಗಳನ್ನು ಆಡಿದರು. ಆದರೆ ಪ್ರತಿ ಬಾರಿ ಅರ್ಜುನ್ ತನ್ನ ಪ್ರಯತ್ನವನ್ನು ಸುಲಭವಾಗಿ ನಿಲ್ಲಿಸುತ್ತಿದ್ದ. ಗುರು ದ್ರೋಣಾಚಾರ್ಯರಿಗೆ ಅರ್ಜುನನಿಲ್ಲದೆ ಯುಧಿಷ್ಠಿರನನ್ನು ಬಂಧಿಸಲು ಸಾಧ್ಯವಿಲ್ಲ ಎಂದು ತಿಳಿದಿದ್ದರು ಮತ್ತು ಅದಕ್ಕಾಗಿಯೇ ಅವರು ಸಂಚು ರೂಪಿಸಿದರು. ಅರ್ಜುನನು ಮತ್ತು ಅವನ ಸಂಗಡಿಗರಾದ ಶ್ರೀಕೃಷ್ಣನು ಯುದ್ಧಭೂಮಿಯಿಂದ ಹೊರಟು ಹೋದನು. ಇದರ ನಂತರ ಅವನು ತನ್ನ ಮುಂದಿನ ಸಾವನ್ನು ಎಸೆದನು. ಅವನ ಆದೇಶದಂತೆ ಸೈನಿಕರು ಯುದ್ಧಭೂಮಿಯಲ್ಲಿ ಜಟಿಲ ಆಕಾರವನ್ನು ಪಡೆಯಲು ಪ್ರಾರಂಭಿಸಿದರು. ಒಂದರಲ್ಲಿ 7 ವೃತ್ತಗಳನ್ನು ಮಾಡಲಾಗಿದೆ. ಜಟಿಲದಂತೆ. ಇದು ಒಂದು ದೃಶ್ಯವಾಗಿತ್ತು. ಯುದ್ಧ ತಂತ್ರದಲ್ಲಿ ಅತ್ಯಂತ ಅಪಾಯಕಾರಿ ವಿಷಯವೆಂದರೆ ವರ್ತನೆ. ಚಕ್ರವ್ಯೂಹ ಎಂಬ ಪದವು 2 ಪದಗಳಿಂದ ಕೂಡಿದೆ. ಚಕ್ರ ಎಂದರೆ ತಿರುಗುವ ಚಕ್ರ ಮತ್ತು ವೀಕ್ಷಣೆ ಎಂದರೆ ರಚನೆ ಅಥವಾ ರಚನೆ. ಸಾರ್ವಕಾಲಿಕ ತನ್ನನ್ನು ತಾನು ಬದಲಾಯಿಸಿಕೊಳ್ಳುವ ಸುತ್ತುತ್ತಿರುವ ಮಾನವ ರಚನೆ. ಮತ್ತು ಅವನು ತನ್ನ ಮಾರ್ಗದಲ್ಲಿ ಎಲ್ಲಾ ಜನರನ್ನು ಒಟ್ಟುಗೂಡಿಸುವನು. ಚಂಡಮಾರುತದಂತೆ. ಚಕ್ರವ್ಯೂಹವು 7 ಹಂತಗಳಿಂದ ಕೂಡಿದೆ. ಇದರಲ್ಲಿ ಪ್ರತಿ ಹಂತದಲ್ಲಿ ವಿವಿಧ ಸೇನೆಗಳ ತುಕಡಿಗಳಿರುತ್ತವೆ. ವಿವಿಧ ರೀತಿಯ ಯೋಧರಿದ್ದಾರೆ. ಪ್ರತಿ ಹಂತವನ್ನು ಒಡೆಯಲು ಮತ್ತು ಒಡೆಯಲು ವಿಭಿನ್ನ ಮಾರ್ಗವಿದೆ. ಇದನ್ನು ತಿಳಿಯದೆ ಇದರಿಂದ ಜೀವಂತವಾಗಿ ಹೊರಬರುವುದು ಅಸಾಧ್ಯ. ಆದ್ದರಿಂದಲೇ ಪಾಂಡವರ ಮೇಲೆ ಬಹಳ ಅಪಾಯಕಾರಿ ಅಪಾಯವೊಂದು ಎದುರಾಗಿತ್ತು. ಏಕೆಂದರೆ ಶ್ರೀಕೃಷ್ಣ ಮತ್ತು ಅರ್ಜುನರು ಮಾತ್ರ ಪಾಂಡವರ ಪರವಾಗಿದ್ದರು. ಚಕ್ರವ್ಯೂಹವನ್ನು ಒಡೆಯುವ ವಿಧಾನ ಯಾರಿಗೆ ಗೊತ್ತಿತ್ತು? ಅವರು ಈಗ ತಮ್ಮ ಮುಂದಿನ ತಂತ್ರದ ಬಗ್ಗೆ ಯೋಚಿಸುತ್ತಿದ್ದರು. ಅಷ್ಟರಲ್ಲಿ ಹಿಂದಿನಿಂದ ಒಂದು ಧ್ವನಿ ಕೇಳಿಸಿತು. ನಾನು ಚಕ್ರವ್ಯೂಹದ ಒಳಗೆ ಹೋಗುತ್ತೇನೆ. ಅದನ್ನು ಹೇಗೆ ಹಂಚಿಕೊಳ್ಳಬೇಕೆಂದು ನನಗೆ ತಿಳಿದಿದೆ. ಪಾಂಡವರು ಹಿಂತಿರುಗಿದಾಗ ಅಲ್ಲಿ 16 ವರ್ಷದ ಹುಡುಗ ನಿಂತಿರುವುದನ್ನು ಕಂಡು ಆಶ್ಚರ್ಯಚಕಿತರಾದರು. ಇದು ಅಭಿಮನ್ಯು, ವೀರಬಿಲ್ಲುಗಾರ ಅರ್ಜುನನ್ ಮಗೆ. ಪಾಂಡವರ ಪಾಳೆಯದಲ್ಲಿ ಮೌನ ಆವರಿಸಿತು. ಏಕೆಂದರೆ ಅಭಿಮನ್ಯುವಿಗೆ ಚಕ್ರವ್ಯೂಹವನ್ನು ಪ್ರವೇಶಿಸುವ ಮಾರ್ಗ ತಿಳಿದಿತ್ತು. ಆದರೆ ಕೊನೆಯ ಹಂತವನ್ನು ಮುರಿದು ಅದರಿಂದ ಹೊರಬರುವ ದಾರಿ ಅವನಿಗೆ ತಿಳಿದಿರಲಿಲ್ಲ.
ಆದರೆ ಇಂತಹ ಅಪಾಯಕಾರಿ ತಂತ್ರ ಅಭಿಮನ್ಯುವಿಗೆ ಹೇಗೆ ಗೊತ್ತಾಯಿತು? ಪಾಂಡವ ಸೇನೆಯ ಮಹಾವೀರರಿಗೂ ಇದರ ಅರಿವಿರಲಿಲ್ಲ. ಈ ಪ್ರಶ್ನೆಗೆ ಉತ್ತರಿಸಲು ನಾವು ಕಥೆಯಲ್ಲಿ ಸ್ವಲ್ಪ ಹಿಂದಕ್ಕೆ ಹೋಗಬೇಕಾಗುತ್ತದೆ. ಅಭಿಮನ್ಯು ಹುಟ್ಟುವ ಮೊದಲೇ, ಅಭಿಮನ್ಯು ತನ್ನ ತಾಯಿ ಸುಭದ್ರೆಯ ಗರ್ಭದಲ್ಲಿದ್ದಾಗ ಚಕ್ರವ್ಯೂಹವನ್ನು ಒಡೆಯುವ ವಿಧಾನವನ್ನು ಕಲಿತಿದ್ದನು. ಪ್ರತಿದಿನದಂತೆ ಒಂದು ದಿನ ಅರ್ಜುನ್ ಸುಭದ್ರಳನ್ನು ಅವಳ ಕೋಣೆಯಲ್ಲಿ ಭೇಟಿಯಾಗಲು ಹೋದನು. ಈ ದಿನಗಳಲ್ಲಿ ಅವನು ಯುದ್ಧದ ತಯಾರಿಯಲ್ಲಿ ನಿರತನಾಗಿದ್ದನು ಮತ್ತು ಅವನು ಈ ಯುದ್ಧಕ್ಕೆ ಚಕ್ರವ್ಯೂಹವನ್ನು ಸಿದ್ಧಪಡಿಸುತ್ತಿದ್ದನು. ಎಲ್ಲವನ್ನೂ ವಿವರಿಸಿದ ಅರ್ಜುನನು ಚಕ್ರವ್ಯೂಹದ ಬಗ್ಗೆ ಸುಭದ್ರಾದೇವಿಗೆ ಹೇಳಲು ಪ್ರಾರಂಭಿಸಿದನು. ಅರ್ಜುನ್ ಚಕ್ರವ್ಯೂಹದ ಪ್ರತಿಯೊಂದು ಹಂತವನ್ನು ಒಂದೊಂದಾಗಿ ವಿವರಿಸಿದರು ಮತ್ತು ಪ್ರತಿ ಹಂತವನ್ನು ಹೇಗೆ ಮುರಿಯುವುದು ಎಂದು ವಿವರಿಸಿದರು. ಆದರೆ ಅವನು ಕೊನೆಯ ಹಂತವನ್ನು ತಲುಪಿದಾಗ ಅವನು ಸುಭದ್ರಾದೇವಿಯು ಮಲಗಿದ್ದನ್ನು ನೋಡಿದನು. ವಿನಾಕಾರಣ ಇಷ್ಟೆಲ್ಲ ಹೇಳುತ್ತಿದ್ದ ಅರ್ಜುನ್ಗೆ ಸ್ವಲ್ಪ ನಿರಾಸೆಯಾಯಿತು. ಸುಭದ್ರೆ ಬಹಳ ಹೊತ್ತು ಮಲಗಿರಬೇಕು ಎಂದುಕೊಂಡು ಹೊರಟು ಹೋದರು. ಆದರೆ ಸುಭದ್ರಾದೇವಿಯು ಮಲಗಿದ ನಂತರವೂ ಅವಳ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಅಭಿಮನ್ಯು ಅರ್ಜುನನ್ ಈ ಎಲ್ಲಾ ವಿಷಯಗಳನ್ನು ಕೇಳಿದ್ದಾನೆಂದು ಅವರಿಗೆ ತಿಳಿದಿರಲಿಲ್ಲ. ಚಕ್ರವ್ಯೂಹದ 7 ಮೆಟ್ಟಿಲುಗಳಲ್ಲಿ 6 ಅನ್ನು ಮಾತ್ರ ಮುರಿಯುವ ಜ್ಞಾನವನ್ನು ಅಭಿಮನ್ಯು ಹೊಂದಲು ಇದೇ ಕಾರಣವಾಗಿತ್ತು. ಈಗ ಅಭಿಮನ್ಯು ಚಕ್ರವ್ಯೂಹವನ್ನು ಪ್ರವೇಶಿಸಬಹುದಾದರೂ ಅದರಿಂದ ಹೊರಬರಲು ಸಾಧ್ಯವಾಗದ ಕಾರಣ ಒಬ್ಬಂಟಿಯಾಗಿ ಪ್ರವೇಶಿಸಲು ಸಾಧ್ಯವಾಯಿತು. ಅವನಿಗೆ ಅಪಾಯಕಾರಿ. ಆದ್ದರಿಂದ ಅಭಿಮನ್ಯುವಿನ ಜೊತೆಗೆ ಎಲ್ಲಾ ಪಾಂಡವರು ಮತ್ತು ಇತರ ಯೋಧರು ಸಹ ಚಕ್ರವ್ಯೂಹವನ್ನು ಪ್ರವೇಶಿಸುತ್ತಾರೆ ಎಂದು ನಿರ್ಧರಿಸಲಾಯಿತು. ಇದರಿಂದ ಅಭಿಮನ್ಯುವಿಗೆ ಯಾವುದೇ ಅಪಾಯವಾಗಿಲ್ಲ. ಆದರೆ ಶೀಘ್ರದಲ್ಲೇ ಈ ಯೋಜನೆ ವಿಫಲಗೊಳ್ಳಲು ಪ್ರಾರಂಭಿಸಿತು. ದ್ರೋಣಾಚಾರ್ಯರು ಬಹಳ ಚಿಂತನಶೀಲವಾಗಿ ಚಕ್ರವ್ಯೂಹವನ್ನು ರಚಿಸಿದ್ದರು. ಹೊರವೇದಿಕೆಗಳಲ್ಲಿ ಪ್ರತ್ಯೇಕ ಸೈನಿಕರಿದ್ದರು. ಕೆಲವರು ಕೈಯಲ್ಲಿ ಈಟಿ ಹಿಡಿದು ನೆಲದ ಮೇಲೆ ನಿಂತಿದ್ದರು. ಕೆಲವರು ತಮ್ಮ ಆನೆ ಮತ್ತು ಕುದುರೆಗಳ ಮೇಲೆ ಸವಾರಿ ಮಾಡುತ್ತಿದ್ದರು. ಚೆಸ್ನಲ್ಲಿ ಹೊರವೇದಿಕೆಗಳಲ್ಲಿ ಕಾಲಾಳುಗಳು ಮಾತ್ರ ಇರುವಂತೆ ಚಕ್ರವ್ಯೂಹದ ಹೊರ ಹಂತದಲ್ಲೂ ಸಾಮಾನ್ಯ ಸೈನಿಕರಿದ್ದರು. ವೀರನು ಚಕ್ರವ್ಯೂಹವನ್ನು ಪ್ರವೇಶಿಸದಂತೆ ತಡೆಯುವುದು ಮಾತ್ರ ಅವನ ಕೆಲಸವಾಗಿತ್ತು. ಯಾವುದೇ ವೇದಿಕೆ ಒಡೆದರೆ ಒಳಗೆ ಹೋಗುವ ಯೋಧನನ್ನು ಹಿಡಿಯುವುದಲ್ಲ, ತಮ್ಮ ಹಿಂದೆ ಬರುವ ಇತರರೊಂದಿಗೆ ಹೋರಾಡುವುದು ಈ ಸೈನಿಕರ ಕೆಲಸ. ಪ್ರತಿಯೊಂದು ಹೆಚ್ಚುತ್ತಿರುವ ಹಂತವು ಹಿಂದಿನ ಹಂತಕ್ಕಿಂತ ಹೆಚ್ಚು ಸಂಕೀರ್ಣವಾಗಿದೆ. ಅಲ್ಲಿದ್ದ ಯೋಧರು ಇನ್ನಷ್ಟು ಅಪಾಯಕಾರಿ. ಮತ್ತು ಕೊನೆಯ ಹಂತದಲ್ಲಿ ಕೌರವರು ಸೈನ್ಯದ ಅತ್ಯಂತ ನುರಿತ, ಶಕ್ತಿಯುತ ಮತ್ತು ಅಪಾಯಕಾರಿ ಯೋಧರಾಗಿದ್ದರು. ಅಷ್ಟೇ ಅಲ್ಲ, ದ್ರೋಣಾಚಾರ್ಯರು ಚಕ್ರವ್ಯೂಹದಲ್ಲಿ ಸೈನಿಕರು ಸತ್ತರೂ ಅವರ ಸ್ಥಾನಕ್ಕೆ ಸೈನಿಕರು ಸಿದ್ಧರಾಗುವ ರೀತಿಯಲ್ಲಿ ಚಕ್ರವ್ಯೂಹವನ್ನು ರಚಿಸಿದ್ದರು. ಈ ಎಲ್ಲಾ ಯೋಜನೆಗಳೊಂದಿಗೆ ರಚಿಸಿದ ಚಕ್ರವ್ಯೂಹವು ಪಾಂಡವರ ಸೈನ್ಯವನ್ನು ನುಂಗಲು ಸಂಪೂರ್ಣವಾಗಿ ಸಿದ್ಧವಾಗಿತ್ತು. ಪಾಂಡವರ ಯೋಜನೆ ಸಂಪೂರ್ಣವಾಗಿ ಸರಿಯಾಗಿದೆ. ಇಡೀ ಸೈನ್ಯವು ಅಭಿಮನ್ಯುವಿನೊಂದಿಗೆ ಚಕ್ರವ್ಯೂಹಕ್ಕೆ ಹೋಗಲು ಸಿದ್ಧವಾಗಿತ್ತು. ಆದರೆ ಕೌರವರಿಗೆ ಬೇರೆ ಉದ್ದೇಶವಿತ್ತು. ಚಕ್ರವ್ಯೂಹದ ಮೊದಲ ಹಂತದಲ್ಲಿ ಪಾಂಡವರು ಜಯದ್ರಥನನ್ನು ಎದುರಿಸಿದರು. ಜಯದ್ರಥನು ಅತ್ಯಂತ ಅಪಾಯಕಾರಿ ಯೋಧನಾಗಿದ್ದನು. ಅವನು ಅನೇಕ ಆಯುಧಗಳು ಮತ್ತು ವರಗಳನ್ನು ಹೊಂದಿದ್ದನು. ಅಭಿಮನ್ಯು ಮೊದಲ ಹೆಜ್ಜೆಯನ್ನು ಮುರಿದು ಸೈಕಲ್ ಪ್ರವೇಶಿಸಿದ್ದ. ಆದರೆ ಭೀಮನ ಮುಂದಾಳತ್ವದಲ್ಲಿ ಮುನ್ನಡೆಯುತ್ತಿದ್ದ ಪಾಂಡವ ಸೈನ್ಯಕ್ಕೆ ಒಳಗೆ ಪ್ರವೇಶಿಸಲು ಜಯದ್ರಥನು ದಾರಿ ಮಾಡಿಕೊಡಲಿಲ್ಲ. ಚಕ್ರವ್ಯೂಹದಲ್ಲಿ ಸೈನಿಕರ ಸ್ಥಾನವು ನಿರಂತರವಾಗಿ ಬದಲಾಗುತ್ತಿತ್ತು. ಆಕಾಶದಿಂದ ಬಾಣಗಳ ಸುರಿಮಳೆಯಾಗುತ್ತಿರುವಾಗ ಕತ್ತಿಗಳ ಶಬ್ದಗಳು ಸುತ್ತಲೂ ಪ್ರತಿಧ್ವನಿಸುತ್ತಿದ್ದವು. ಎಲ್ಲೆಂದರಲ್ಲಿ ರಕ್ತ ಹರಿಯುತ್ತಿತ್ತು.
ರಕ್ತಸಿಕ್ತ ಯುದ್ಧ ನಡೆಯುತ್ತಿತ್ತು ಮತ್ತು ಅಭಿಮನ್ಯು ಏಕಾಂಗಿಯಾಗಿ ಚಕ್ರವ್ಯೂಹದ ಆಳವನ್ನು ಪ್ರವೇಶಿಸುತ್ತಿದ್ದನು. ಹಂತಗಳು ಹೆಚ್ಚಾಗುತ್ತಿದ್ದಂತೆ ಸೈನಿಕರ ಸಂಖ್ಯೆಯೂ ಹೆಚ್ಚುತ್ತಿತ್ತು. ಜೊತೆಗೆ ಅಭಿಮನ್ಯುವಿನ ಸಮಸ್ಯೆಗಳು ಕೂಡ. ಆರನೇ ಹಂತವನ್ನು ದಾಟಿದ ಅಭಿಮನ್ಯು ಈಗ ಅತ್ಯಂತ ಕಷ್ಟಕರ ಹಂತವನ್ನು ತಲುಪಿದ್ದ. ಅಲ್ಲಿ ಹೆಚ್ಚಿನ ಸಂಖ್ಯೆಯ ಕೌರವರು ಅವನಿಗಾಗಿ ಕಾಯುತ್ತಿದ್ದರು. ಆದರೆ ಅಭಿಮನ್ಯು ಕೂಡ ಕಡಿಮೆ ಇರಲಿಲ್ಲ. ಅವನು ಈ ಹಂತವನ್ನು ಪ್ರವೇಶಿಸಿದ ತಕ್ಷಣ ಅವನು ಅನೇಕ ಮಹಾನ್ ಯೋಧರನ್ನು ಸೋಲಿಸಿದನು ಮತ್ತು ಅವರನ್ನು ಧೂಳಿನಲ್ಲಿ ಬಿಟ್ಟನು. ಮಿಂಚಿನಂತೆ ಅಭಿಮನ್ಯು ಈ ಹಂತವನ್ನು ದಾಟಿ ಕೌರವರ ಕಿರಿಯ ಸಹೋದರ ದುಶ್ಯಾಸನನ್ನು ಎದುರಿಸಿದನು. ಇಬ್ಬರ ನಡುವೆ ಘೋರ ಯುದ್ಧವು ಪ್ರಾರಂಭವಾಯಿತು. ಆದರೆ ದುಶ್ಯಾಸನ್ ಅಂತಹ ತಪ್ಪಿಸಿಕೊಳ್ಳಲಾಗದ ಯೋಧನು ಅಭಿಮನ್ಯುವಿನ ಧೈರ್ಯದ ಮುಂದೆ ನಿಲ್ಲಲು ಸಾಧ್ಯವಾಗಲಿಲ್ಲ ಮತ್ತು ಅವರು ಅಲ್ಲಿಯೇ ಪ್ರಜ್ಞಾಹೀನರಾದರು. ಈ ಸುದ್ದಿ ದುರ್ಯೋಧನನಿಗೆ ತಿಳಿದಾಗ ಕೋಪಗೊಂಡನು ಮತ್ತು ಯುದ್ಧದ ಎಲ್ಲಾ ನಿಯಮಗಳನ್ನು ಮರೆತು ಅಭಿಮನ್ಯುವನ್ನು ಒಟ್ಟಾಗಿ ಆಕ್ರಮಣ ಮಾಡಲು ಕೌರವರೆಲ್ಲರಿಗೂ ಆಜ್ಞಾಪಿಸಿದನು. ಈಗ ಅಭಿಮನ್ಯು ಕೌರವ ಸೇನೆಯ ಅತ್ಯಂತ ನುರಿತ ಯೋಧನನ್ನು ಎದುರಿಸುತ್ತಿದ್ದನು. ದುರ್ಯೋಧನ, ಕರ್ಣ, ಅಶ್ವತ್ಥಾಮ, ದ್ರೋಣಾಚಾರ್ಯ, ಕೃಪ ಮತ್ತು ಕೃತವರ್ಮ. ಆದರೆ ಅಭಿಮನ್ಯು ಯಾವುದೇ ಭಯವಿಲ್ಲದೆ ದುರ್ಯೋಧನ ಮೇಲೆ ದಾಳಿ ಮಾಡಲು ಮುಂದಾದನು. ಆಗ ಕರ್ಣನು ಅಭಿಮನ್ಯುವಿನ ಮೇಲೆ ಹಿಂದಿನಿಂದ ದಾಳಿ ಮಾಡಿದನು. ಅಭಿಮನ್ಯು ನೆಲದ ಮೇಲೆ ಬಿದ್ದನು, ಆದರೆ ಅವನ ಕತ್ತಿ ಇನ್ನೂ ಏರಲಿಲ್ಲ. ಗಾಯಗೊಂಡ ಅಭಿಮನ್ಯು ಗಾಯಗೊಂಡ ಸಿಂಹಕ್ಕಿಂತ ಕಡಿಮೆ ಅಪಾಯಕಾರಿಯಾಗಿರಲಿಲ್ಲ. ಇದನ್ನು ಕಂಡು ಕೌರವರ ಭಯ ಹೆಚ್ಚಾಗತೊಡಗಿತು. ನಂತರ ಅವನು ಮತ್ತೆ ಮೋಸದಿಂದ ಆಕ್ರಮಣ ಮಾಡಿ ಅಭಿಮನ್ಯುವಿನ ರಥವನ್ನು ತುಂಡರಿಸಿದನು. ಅವನು ತನ್ನ ರಥವನ್ನು ಎಳೆದ ಕುದುರೆಗಳನ್ನು ಕೊಂದನು. ಅಷ್ಟೇ ಅಲ್ಲ, ಅವರ ಆಯುಧಗಳನ್ನೆಲ್ಲ ಕಸಿದುಕೊಂಡು ಮುರಿದಿದ್ದಾರೆ. ಮತ್ತು ಅವರು ಅಭಿಮನ್ಯುವನ್ನು ಸುತ್ತುವರೆದರು ಮತ್ತು ಅವನ ಮೇಲೆ ಎಲ್ಲಾ ಕಡೆಯಿಂದ ಬಾಣಗಳ ಸುರಿಮಳೆಯಾಗತೊಡಗಿತು. ಸ್ವಲ್ಪ ಸಮಯದ ನಂತರ ಅವನ ದೇಹದ ಪ್ರತಿಯೊಂದು ಭಾಗದಿಂದ ರಕ್ತ ಹರಿಯಲಾರಂಭಿಸಿತು. ಎಲ್ಲಾ ಕಡೆಯ ದಾಳಿಯಿಂದ ತಪ್ಪಿಸಿಕೊಳ್ಳಲು ಅಭಿಮನ್ಯು ತನ್ನ ಮುರಿದ ರಥದ ಚಕ್ರವನ್ನು ಎತ್ತಿಕೊಂಡನು ಮತ್ತು ಅದನ್ನು ತಿರುಗಿಸುವಾಗ ಮುಂದಕ್ಕೆ ಚಲಿಸಲು ಪ್ರಾರಂಭಿಸಿತು. ಅನೇಕ ಯೋಧರಿಂದ ಸುತ್ತುವರಿದಿದ್ದ ಅಭಿಮನ್ಯು ಈಗ ತನ್ನ ಸಮತೋಲನವನ್ನು ಕಳೆದುಕೊಳ್ಳುತ್ತಿದ್ದನು. ಆದರೆ ಇನ್ನೂ ಅವರ ಧೈರ್ಯ ಮುರಿಯಲಿಲ್ಲ. ಈ ರೀತಿ ಅಭಿಮನ್ಯುವನ್ನು ಸೋಲಿಸಲು ಸಾಧ್ಯವಿಲ್ಲ ಎಂದು ಕೌರವರಿಗೆ ಅರ್ಥವಾಯಿತು. ಆಗ ಅಭಿಮನ್ಯುವನ್ನು ದುರ್ಬಲವಾಗಿ ಕಂಡ ಕೌರವ ಯೋಧರೆಲ್ಲರೂ ಸಿಕ್ಕ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಅಭಿಮನ್ಯುವಿನ ಮೇಲೆ ದಾಳಿ ಮಾಡಿದರು. 16 ವರ್ಷದ ಏಕೈಕ ಮಗುವಾಗಿದ್ದರೂ ಅಭಿಮನ್ಯು ಅನೇಕ ಯೋಧರ ವಿರುದ್ಧ ಏಕಾಂಗಿಯಾಗಿ ಹೋರಾಡುತ್ತಲೇ ಇದ್ದ. ಆದರೆ ಈಗ ಅವನ ದೇಹ ಅವನನ್ನು ಬಿಟ್ಟು ಹೋಗಿತ್ತು. ಇದನ್ನು ನೋಡಿದ ಕೌರವರು ಅಭಿಮನ್ಯುವಿನ ತಲೆಯ ಮೇಲೆ ದಾಳಿ ಮಾಡಿದರು ಮತ್ತು ಅಭಿಮನ್ಯುವನ್ನು ಬರ್ಬರವಾಗಿ ಕೊಂದರು. ಈ ಯುದ್ಧವನ್ನು ಸ್ವರ್ಗದಿಂದ ನೋಡುತ್ತಿದ್ದ ದೇವತೆಗಳು ನಡುಗುವಷ್ಟು ನೋವಿನ ಸಾವು. ಸ್ವಲ್ಪ ಸಮಯದ ನಂತರ ಅರ್ಜುನನು ಯುದ್ಧಭೂಮಿಗೆ ಹಿಂತಿರುಗಿದನು ಮತ್ತು ಅವರು ಅಲ್ಲಿಗೆ ತಲುಪಿದ ತಕ್ಷಣ ಈ ಘಟನೆಯ ಸುದ್ದಿ ತಿಳಿದಾಗ ಅರ್ಜುನ್ ಎದೆಗುಂದಿದನು. ಅವನು ನೆಲದ ಮೇಲೆ ಬಿದ್ದನು ಮತ್ತು ಅವನ ಕಣ್ಣುಗಳಿಂದ ನೀರು ಹರಿಯಿತು. ಅವನ ಇಡೀ ದೇಹ ಕೋಪದಿಂದ ತುಂಬಿತ್ತು. ಇಲ್ಲಿಯವರೆಗೆ ಪಾಂಡವರು ಯುದ್ಧದ ಎಲ್ಲಾ ನಿಯಮಗಳನ್ನು ಅನುಸರಿಸುತ್ತಿದ್ದರು. ಆ ಅಪಾಯಕಾರಿ ರಚನೆಯಲ್ಲಿ ಅಭಿಮನ್ಯು ಎಲ್ಲ ನಿಯಮಗಳನ್ನು ಪಾಲಿಸುತ್ತಾ ಮುಂದೆ ಸಾಗುತ್ತಿದ್ದ. ಆದರೆ ಕೌರವರು ಅವನನ್ನು ದ್ರೋಹದಿಂದ ಕೊಂದರು. ಅಭಿಮನ್ಯುವಿನ ಮರಣದ ನಂತರ ಪಾಂಡವರು ಈ ನಿಯಮಗಳು ಕೌರವರಿಗೆ ಮುಖ್ಯವಲ್ಲ ಎಂದು ಅರಿತುಕೊಂಡರು. ಮಹಾಭಾರತ ಯುದ್ಧದಲ್ಲಿ ಹೊಸ ಮತ್ತು ಅಪಾಯಕಾರಿ ತಿರುವು ಬಂದ ಕ್ಷಣ ಇದು ಮತ್ತು ಕೌರವರ ಸೋಲು ಖಚಿತವಾಗಿತ್ತು.
ಮಹಾಭಾರತದ ಯುದ್ಧದಲ್ಲಿ ಹೊಸ ಮತ್ತು ಅಪಾಯಕಾರಿ ತಿರುವು ಬಂದಿತು ಮತ್ತು ಈ ಯುದ್ಧವು 18 ದಿನಗಳ ಕಾಲ ನಡೆದ ಭಾರತದ ಇತಿಹಾಸದಲ್ಲಿ ಮಹಾಭಾರತದ ಯುದ್ಧವು ಅತ್ಯಂತ ಪ್ರಮುಖವಾದ ಯುದ್ಧವಾಗಿದೆ. ಅದು ಅಲ್ಲಿಯವರೆಗೆ ಮುಂದುವರಿಯಿತು, ಆದರೆ ಈ ದಿನವು ಈ ಯುದ್ಧದ ಕರಾಳ ದಿನವಾಗಿತ್ತು. ಈ ವಿಡಿಯೋವನ್ನು ನೀವು ಇಷ್ಟಪಟ್ಟರೆ ಅದನ್ನು ಲೈಕ್ ಮಾಡಿ ಮತ್ತು ಲೈಕ್ ಮಾಡಿ. ಕೇಳದ ಮತ್ತು ನೋಡದ ಕಥೆಗಳಿಗಾಗಿ raaazಗೆ ಚಂದಾದಾರರಾಗಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ನೋಡೋಣ.